ಒಬ್ಬೊಬ್ಬರೇ ಬರೀ, ಒಬ್ಬೊಬ್ಬರೇ ಬರೀ. ಏನ್ರಲ್ಲೇ ಇನ್ನು ಮುಗ್ಸಂಗಿಲ್ಲ ಬಿಲ್ಡಿಂಗು.
ಭದ್ರಾ ಜಲಾಶಯದಲ್ಲಿ ವಿವಿಧ ಕಾಮಗಾರಿ ವೀಕ್ಷಣೆ ಮಾಡಿದ ಶಾಸಕ ಸಂಗಮೇಶ್. ಭದ್ರಾವತಿ ತಾಲೂಕಿನ ಭದ್ರಾ ಜಲಾಶಯದಲ್ಲಿ ಕಳೆದ ಎರಡು ವಾರಗಳಿಂದ ಜನರಲ್ ಗೇಟ್ ಮುಖಾಂತರ ನೀರು ಸೋರಿಕೆಯಾಗಿ ವ್ಯರ್ಥವಾಗ್ತಾ ಇದ್ದುದನ್ನು ಖಂಡಿಸಿ ಕಳೆದ ಎರಡು ದಿನಗಳ ಹಿಂದೆ ರೈತ ಸಂಘ ಬಿಆರ್ಪಿಯಲ್ಲಿರುವ ನೀರಾವರಿ ಇಲಾಖೆ ಕಚೇರಿಗೆ ಮುತ್ತಿಗೆ ಹಾಕಿದ್ರು. ಇದರ ಬೆನ್ನಲ್ಲೇ ಭದ್ರಾವತಿಯಲ್ಲಿರುವ ನೀರಾವರಿ ಇಲಾಖೆಯ ಎರಡನೇ ವೃತ್ತ ಕಚೇರಿಯಲ್ಲಿ ಶನಿವಾರ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ತುರ್ತು ಸಭೆ ನಡೆಸಿ ಶಾಸಕ ಸಂಗಮೇಶ್ ಅವರು ತಕ್ಷಣದಿಂದಲೇ ತುರ್ತು ಕಾಮಗಾರಿ ನಡೆಸಲು ಆದೇಶ ಮಾಡಿದರು. ಅದರಂತೆ ನಿನ್ನೆ ರಾತ್ರಿ ತುರ್ತು ಕಾಮಗಾರಿ ನಡೆಸಿ ವ್ಯರ್ಥವಾಗುತ್ತಿದ್ದ ನೀರನ್ನು ಇಂದು ಬೆಳಗ್ಗೆ ನಿಲ್ಲಿಸಲಾಗಿದೆ. ತುರ್ತು ಕಾಮಗಾರಿ ವೀಕ್ಷಣೆ ಮಾಡಿದ ಶಾಸಕ ಸಂಗಮೇಶ್ ಹಳೆ ವೀಕ್ಷಣೆ ಮಂದಿರ ಐಬಿ ಪಕ್ಕದಲ್ಲೇ ನಿರ್ಮಾಣವಾಗುತ್ತಿರುವ ಹೊಸ ಕಟ್ಟಡ ಕಾಮಗಾರಿಯನ್ನು ವೀಕ್ಷಿಸಿದರು. ಈ ಸಂದರ್ಭದಲ್ಲಿ ಕಾಮಗಾರಿಯ ಸಂಪೂರ್ಣ ಮಾಹಿತಿ ಮಾಡಲಾಯಿತು. ಮುಂದಿನ ದಿನಗಳಲ್ಲಿ ಜಲಾಶಯದ ಮುಂಭಾಗ ನೂರಾರು ಎಕರೆ ಜಾಗದಲ್ಲಿ ಕೆಆರ್ಎಸ್ ಮಾದರಿ ಉದ್ಯಾನವನ್ನು ನಿರ್ಮಿಸಲಾಗುವುದು ಅಂತ ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ.
ಏನು ಭದ್ರಾ ಡ್ಯಾಮ್ನಲ್ಲಿ ಮೊನ್ನೆ ನೀರು ಸ್ವಲ್ಪ ಸೋರಿಕೆ ಆಗ್ತಾ ಇತ್ತು, ಅದು ಎರಡು ತಿಂಗಳಿಂದಲೂ ಕಾಮಗಾರಿ ಪ್ರಾರಂಭ ಮಾಡ ನಡೀತಾ ಇದೆ. ಆದರೆ ಒಳಹರಿವು ಜಾಸ್ತಿ ಬಂದು ಸಡನ್ನಾಗಿ ಅದು ಸ್ವಲ್ಪ ಗೇಟು ಓಪನ್ ಆಗಿದೆ. ಅದನ್ನು ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರು, ಎ ಡಬ್ಲ್ಯೂ ಅವರು ಮತ್ತು ಸಿಬ್ಬಂದಿಯವರು ಮತ್ತು ಎಲ್ಲ ನಮ್ಮ ನೀರುಗಂಟಿಗಳು, ಇಲ್ಲಿ ಕೆಲಸ ಮಾಡೋ ಗುತ್ತಿಗೆದಾರರು ಎಲ್ಲ ಸೇರಿ ಎರಡು ದಿವಸ ಎಡೆಬಿಡದೇ ರಾತ್ರಿ ಹಗಲು ಆ ಕಾಮಗಾರಿಯನ್ನು ಮಾಡಿ ಸಂಪೂರ್ಣ ಗೊಳಿಸಿರುತ್ತಾರೆ. ಜೊತೆಗೆ ರೈತರು ಯಾರು ಆತಂಕ ಪಡೋದು ಬೇಕಾಗಿಲ್ಲ, ಎಲ್ಲ ನೀರು ಸ್ಟೋರೇಜ್ ಆಗುತ್ತೆ. ಇನ್ನು ನಮಗೆ ಯಾವುದು ಚಿಂತೆ ಮಾಡೋದು ಬೇಡ, ಯಾರ ಮಾತು ಕೇಳಬೇಡಿ. ಒಳ್ಳೆ ಕಾಮಗಾರಿಯನ್ನು ಮಾಡಿದ್ದಾರೆ. ಆ ಕಾಮಗಾರಿ ಮಾಡಿದಂಥ ನಮ್ಮ ರವಿಕುಮಾರ್ಗೂ, ಉಮೇಶ್ ಅವ್ರಿಗೂ ಮತ್ತು ಎಲ್ಲ ನೀರುಗಂಟಿಗಳಿಗೂ ಕೃತಜ್ಞತೆಗಳು ಸಲ್ಲಿಸ್ತಾ ಇದ್ದೀನಿ. ರೈತರು ಯಾರು ಆತಂಕ ಪಡೋದು ಬೇಕಾಗಿಲ್ಲ. ಸಂಪೂರ್ಣ ಏನು ಬರೋ ನೀರು ಒಳಹರಿವು ಅಲ್ಲೇ ಜಾಮ್ ಆಗಿರುತ್ತೆ, ಲಾಕ್ ಆಗುತ್ತೆ. ಹಾಗಾಗಿ ಯಾರು ಚಿಂತೆ ಮಾಡೋದು ಬೇಡ. ಇನ್ನು ಏಳು ಕೋಟಿ ರೂಪಾಯಿ ಎಡನಾಲೆದು ಅದು ಒಂದು ಗೇಟ್ ರಿಪೇರಿ ಮಾಡಿಸ್ಬೇಕು ಅಂತ ಹೇಳಿ ಈಗಾಗಲೇ ಎರಡು ತಿಂಗಳಿಂದ ಪ್ರಸ್ತಾವನೆಯನ್ನು ಕೊಟ್ಟಿದ್ದೀವಿ.
ಈ ಸಂದರ್ಭದಲ್ಲಿ ನೀರಾವರಿ ಇಲಾಖೆ ಕಾರ್ಯಪಾಲಕ ಅಭಿಯಂತರು ರವಿಕುಮಾರ್ ಹಾಗೂ ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಉಮೇಶ್ ಮತ್ತು ರೈತ ಮುಖಂಡರುಗಳು ಮತ್ತು ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ಪ್ರವೀಣ್, ಅವಿನಾಶ್, ಶಿವಶಂಕರ್ ಮತ್ತು ಸ್ಥಳೀಯ ಮುಖಂಡರು ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಬರಲ್ಲ ಡಿ ಸಿ ಕೊಟ್ಟಂಗೆ ಮಾಡಕ್
ಸ್ಥಳೀಯ ಒಬ್ಬ ಕಾರ್ಯಕರ್ತ ಮತ್ತು ರೈತಾಪಿ ನಾನು. ಮೂರು ದಿವಸದಿಂದ ಏನು ಡ್ಯಾಮಲ್ಲಿ ನೀರು ಹೋಗ್ತಾ ಇದೆ, ಹಂಗೆ ಹೋಗ್ತಾ ಇದೆ, ಲೀಕ್ ಆಗ್ತಾ ಇದೆ ಅಂತೇಳಿ ಏನೇನೋ ರೈತರುಗಳಿಗೆಲ್ಲ ತುಂಬಾ ಎದುರಿಸಿ ಬಹಳ ಇಂಜಿನಿಯರ್ಗಳಿಗೆ ಕಿರುಕಾಟವನ್ನು ಕೊಟ್ಟಂತ ಈ ಲೋಕಲ್ ಬಹಳ ಇದು ಮಾಡಿದ್ರು.
ಆ ಥರ ನೀರಾವರಿ ಇಲಾಖೆಯಿಂದ ಬರಲ್ವಲ್ಲಪ್ಪ.
ಆದ್ರೆ ನಮ್ಮ ಭದ್ರಾವತಿ ಶಾಸಕ ಸಂಗಮೇಶ್ ಅವರು ಮತ್ತು ಡಿ ಕೆ ಶಿವಕುಮಾರ್ ಮತ್ತೆ ಅವರ ಕಾರ್ಯಪಾಲಕ ಇಂಜಿನಿಯರ್ ಅಂತ ರವಿಶಂಕರ್ ಅವರು ಮತ್ತು ಮ- ಉಮೇಶ್ ಅವರು ಬಂದು ಇಲ್ಲಿ ಬಂದು ಎಲ್ಲಾ ಕಾಂಟ್ರಾಕ್ಟರ್ಗಳು ಮತ್ತು ಗುತ್ತಿಗೆದಾರರು ಕೆಲಸಗಾರರನ್ನ ಹಗಲು ರಾತ್ರಿ ಮೂರು ದಿವಸ ರಾತ್ರಿಗಳ ಕಾಲ ಕೆಲಸವನ್ನು ಮಾಡಿಸಿ ಆ ಗೇಟನ್ನು ನಿಲ್ಲಿಸಿ ಎಲ್ಲ ರೈತರಿಗೂ ಆತಂಕ ಬರ್ದಂಗೆ ಮಾಡಿಕೊಟ್ಟಿದ್ದಾರೆ. ಧನ್ಯವಾದಗಳು.
ಕುಮಾರ್ ಎನ್ ಎಲ್, ಕಾರ್ಯಪಾಲಕ ಇಂಜಿನಿಯರು, ಭದ್ರಾವತಿ. ಈಗ ನಮ್ಮ ಭದ್ರಾ ಜಲಾಶಯದಲ್ಲಿ ಏನು ಈಗ ಎರಡು ತಿಂಗಳ ಹಿಂದೆ ಗಂಗಾ ಬೆಟಗೇರಿ ಕುಡಿಯುವ ನೀರು ಬಿಡುವ ಸಂಬಂಧ ಆ, ಗೇಟಿಗೆ ಹಾನಿಯಾದ ಸಂದರ್ಭದಲ್ಲಿ ಸದರಿ ಮಾಹಿತಿಯನ್ನು ನಮ್ಮ ಮೇಲಧಿಕಾರಿಗಳಾದ ವ್ಯವಸ್ಥಾಪಕ ನಿರ್ದೇಶಕರಾದ ರಾಜೇಶ್ ಅಮೀನ್ ಬಾಯಿ ಸಾಹೇಬರಿಗೂ ಹಾಗೂ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರ ಗಮನಕ್ಕೆ ತಂದು ತುರ್ತಾಗಿ ಅನುಮೋದನೆ ಪಡೆದು ಯಾವುದೇ ಕಾಲಹರಣ ಮಾಡದೆ.
ವರದಿ ರಾಕೇಶ್. ವಾಯ್ಸ್ ಆಫ್ ಅಪ್ಪು ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.